ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ನಿಮ್ಮ ಪ್ರಿಪರೇಟರಿ ಎಕ್ಸಾಮ್ಗೆ ಮತ್ತು ನಿಮ್ಮ ಬೋರ್ಡ್ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಇರುವಂತಹ 2nd PUC ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಮೀಡಿಯಂ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೊಡ್ತಾ ಇದ್ದೇನೆ. ಬನ್ನಿ, ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ ಉತ್ತರ ಪತ್ರಿಕೆಯಲ್ಲಿ ಎಷ್ಟರ ಮಟ್ಟಿಗೆ ನಿಮ್ಮ ಆನ್ಸರ್ಸ್ಗಳು ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರೋದು ಕೂಡ ಇದರಲ್ಲಿ ಗೊತ್ತಾಗುತ್ತೆ. ಬನ್ನಿ, ಹಾಗಾದರೆ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತೇನೆ, ಯಾಕಂದರೆ ಸೋಮವಾರ ನಿಮ್ಮ ಪ್ರಿಪರೇಟರಿ ಪರೀಕ್ಷೆ ಇರುತ್ತೆ, ನೆಕ್ಸ್ಟ್ ನಿಮಗೆ ಬೋರ್ಡ್ ಎಕ್ಸಾಮ್ ಇದೆ. ಬನ್ನಿ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಯುಟಿಲಿಟಿ is dash subjective. ಇದು ಫಸ್ಟ್ ಕ್ವಶನ್, ಇದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟು ಇನ್ನೊಂದು important, the shape of an indifference curve is normally, ಇದು ಒಂದು ತುಂಬ ಇಂಪಾರ್ಟೆಂಟ್, ಎ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟು ಇಂಪಾರ್ಟೆಂಟ್ ಬಂದ್ಬಿಟ್ಟು ಮಲ್ಟಿಪಲ್ ಚಾಯ್ಸಲ್ಲಿ ಹೇಳ್ತಾ ಇದ್ದೇನೆ. Next the equation of budget line is, ಈ ಒಂದು ಸೂತ್ರವನ್ನು ಬರೀಬೇಕಾಗತ್ತೆ ಕರೆಕ್ಟಾಗಿ, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಇದೊಂದು, when TV is constant MU becomes zero, ಇದೊಂದು ತುಂಬ ಇಂಪಾರ್ಟೆಂಟ್ ಓದ್ಕೊಳ್ಳಿ. ನೆಕ್ಸ್ಟು ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, the ಎಲ್ಯೂ, ಓಕೆ, ಇದೊಂದು ಚೆನ್ನಾಗಿ ಕರೆಕ್ಟಾಗಿ ಓದ್ಕೊಳ್ಳಿ. ನೆಕ್ಸ್ಟ್ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ most important ಪ್ರಶ್ನೆಗಳನ್ನು ಹೇಳ್ತೇನೆ ಇವಾಗ ನೋಡಿ. ತುಂಬ ಇಂಪಾರ್ಟೆಂಟ್ ಅಂದರೆ the demand of for a good moves in the dash direction of its price opposite. Next ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಪ್ಪ ಅಂದರೆ ಮೆಥಡ್ ಆಫ್ ಎಂಡಿಂಗ್, ಇದೊಂದು ಐದನೇ ಪ್ರಶ್ನೆ ಒಂದು ಸರಿಯಾಗಿ ಓದ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ವಾಂಟ್, ಇದೊಂದು ಫಸ್ಟ್ ಪ್ರಶ್ನೆ ಒಂದು ಓದ್ಕೊಳ್ಳಿ, ಆನ್ಸರ್ ಯುಟಿಲಿಟಿ. ನೆಕ್ಸ್ಟ್ ಬಂದುಬಿಟ್ಟು ಹೊಂದಿಸಿ ಬರೆಯಲಿ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಡಿಮ್ಯಾಂಡ್ ಕರ್ವ್, ಇದೊಂದು ತುಂಬ ಇಂಪಾರ್ಟೆಂಟ್ ಇದು. ನೆಕ್ಸ್ಟು ಇನ್ನೊಂದು, next linear demand curve, next fifth one, ಇವು ಮೂರು ಇಂಪಾರ್ಟೆಂಟ್ ಬಂದೇ ಬರ್ತವೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು what is a budget line, ಇದೊಂದು ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, 1 ಮಾರ್ಕ್ಸಿಗೆ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ತುಂಬ ಇಂಪಾರ್ಟೆಂಟ್ ಇನ್ನೊಂದು expand MRS marginal rate of substitution, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ what is demand, ಇದೊಂದು ಕ್ವಶನ್ ಬರುತ್ತೆ. ನೆಕ್ಸ್ಟ್ ಸಪೋಸ್ ಕನ್ಸ್ಯೂಮರ್ ಫೋರ್, ಇದೊಂದು ತುಂಬ ಇಂಪಾರ್ಟೆಂಟ್, ಇದೊಂದು ತಿಳ್ಕೊಳ್ಬೇಕಾಗತ್ತೆ, ಇದೊಂದು ಓದ್ಕೊಳ್ಳಿ, ಇದು ಬಂದೇ ಬರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ 1 ಮಾರ್ಕ್ಸಲ್ಲಿ ಇದೊಂದು ಪಿಕ್ಸ್ ಬರುತ್ತೆ, if the demand curves of 2 consumers, ಇದೊಂದು ತುಂಬ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ 1 ಮಾರ್ಕ್ಸಿಗೆ. Next 2 marks questions most important ಇದು, 2 marks questions budget line and budget set, ಇದೊಂದು ಓದ್ಕೊಳ್ಳಿ, 2 ಮಾರ್ಕ್ಸಿಗೆ ಬರುತ್ತೆ. ನೆಕ್ಸ್ಟು ಇನ್ನೊಂದು ಪ್ರಶ್ನೆ ಯಾವುದು ಅಂತಂದರೆ state the law of demand, ಇದೊಂದು ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಬರುತ್ತೆ what you mean by price, ಇದೊಂದು ತುಂಬ ಇಂಪಾರ್ಟೆಂಟ್, ಇದು ಮೋಸ್ಟ್ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು mention any two types of price. Okay, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಇಂಪಾರ್ಟೆಂಟ್ ಇರುವಂಥದ್ದು list out of the factors that determine the, ಇದೊಂದು ಓದ್ಕೊಳ್ಳಿ ಚೆನ್ನಾಗಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ 4 ಅಂಕಕ್ಕೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಹೇಳ್ತೇನೆ ನಿಮಗೆ. ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಬಜೆಟ್ ಅಂದರೆ ಇದೊಂದು ತುಂಬ explain the budget set with the help of diagram, ಇದೊಂದು ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಳಿ 4 ಅಂಕಕ್ಕೆ. ನೆಕ್ಸ್ಟ್ ಬಂದ್ಬಿಟ್ಟು normal goods and inferior goods, ಇದೊಂದು ಬರ್ಕೊಳ್ಳಿ. ನೆಕ್ಸ್ಟ್ ಇದೊಂದು ಪ್ರಶ್ನೆ ಬರುವುದು, ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಮಾತ್ರ ಫಿಕ್ಸ್ ಬರುವಂಥದ್ದು ಪ್ರಶ್ನೆ, ಭಾಳ ಈಸಿ ಇದೆ ಇದು. P1, P D1 ಮತ್ತು ಡಿ ಸ್ಕ್ವೇರ್, ಈ D1 ಮತ್ತು ಡಿ ಸ್ಕ್ವೇರ್ಗಳನ್ನು ಎರಡನ್ನೂ ಪ್ರೆಸ್ ಮಾಡಿದರೆ ನಮಗೆ ಮಾರ್ಕೆಟ್ ಡಿಮ್ಯಾಂಡ್ ಸಿಗುತ್ತೆ. ಹಾಗಾಗಿ ತುಂಬ ಈಸಿ ಇರುತ್ತೆ, 4 ಅಂಕಕ್ಕೆ ಇದೊಂದು ಓದ್ಕೊಳ್ಳಿ. Next total utility marginal utility 6 ಅಂಕಕ್ಕೆ ಸಿಗುತ್ತೆ ಇದು. ಇದೊಂದು ತುಂಬ ಇಂಪಾರ್ಟೆಂಟು ಓದ್ಕೊಳ್ಳಿ. ಯಾಕಂದರೆ ಇನ್ನೊಂದು ಇದರಲ್ಲಿ ಏನು ಗೊತ್ತಾಗುತ್ತೆ ಅಂದರೆ explain the law of diminishing ಅಂದರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂತ ಹೇಳ್ತೀವಿ. ಇದು 6 ಅಂಕಕ್ಕೆ ಬರುತ್ತೆ. ಇದು ಡೈಗ್ರಾಮ್ ಕೊಟ್ಟಿರ್ತಾರೆ, ಇದನ್ನು ಕೂಡ ಹಾಕಬೇಕಾಗುತ್ತೆ, ಡೈಗ್ರಾಮ್ ಕೂಡ ಹಾಕಬೇಕಾಗುತ್ತೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದರಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಇದು ತುಂಬ important, explain the features of independence curve. Total 3 ಇದ್ದಾವೆ, ಅವುಗಳನ್ನು ಕೂಡ ಇದು ಮಾಡ್ಕೊಳ್ಳಿ. ನೆಕ್ಸ್ಟು ಇಂಪಾರ್ಟೆಂಟ್ ಈ ಒಂದು ಲೆಸನ್, ಇದೊಂದು ತುಂಬ important, explain the market demand, ಯಾಕೆ ಮಾರುಕಟ್ಟೆ ಬೇಡಿಕೆಯ ಒಂದು ಲಕ್ಷಣಗಳಿದು, ಇದೊಂದು ಓದ್ಕೊಳ್ಳಿ ಚೆನ್ನಾಗಿ. ನೆಕ್ಸ್ಟ್ ಬಂದುಬಿಟ್ಟು ತುಂಬ ಅನಾಲಿಸಿಸ್ ಪಾಯಿಂಟ್ಸ್ ಆಫ್ ಎಲೆಕ್ಟ್ರಿಸಿಟಿ, ಇದು ಒಂದು ಬೇಡ. ಇದು ಮೋಸ್ಟ್ ಇಂಪಾರ್ಟೆಂಟ್, ಭಾಳ ಇಂಪಾರ್ಟೆಂಟ್ ಅಂದರೆ ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಇದು. Consumers wants consumer 2, X1 ಮತ್ತು X2 ಅಂತ ಇರುತ್ತೆ. 5 ಪ್ರಶ್ನೆಗಳಿಗೆ 5, ಇದು ಕಾರ್ಯಭಾರ ಕೇಳೇ ಕೇಳ್ತಾರೆ ನಿಮಗೆ. ಇದು ಅಂತೂ ಫಿಕ್ಸ್ ಬರುವಂಥದ್ದು. ಇದನ್ನು ಸರಿಯಾಗಿ ನೀವು ಏನು ಮಾಡಿ ಸ್ಟಡಿ ಮಾಡ್ಕೊಳ್ಳಿ, ಇದು ಈಸಿ ಇದೆ. Okay, thank you friends. Next ನಿಮಗೆ ಚಾಪ್ಟರ್ 3ಯಲ್ಲಿ ಒಂದೇ ಒಂದು ಕ್ವಶನ್ ಇರುತ್ತೆ. TVC ಮತ್ತು TC ಮತ್ತು AVC ಮತ್ತು SACಗಳನ್ನು ಕಂಡುಹಿಡಿಯಿರಿ ಅಂತ ಇದೆ, ಅದೊಂದು ಓದ್ಕೊಳ್ಳಿ. ಈ ಪ್ರಶ್ನೆ ಒಂದು ಓದ್ಕೊಳ್ಳಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಈ ಒಂದು ಪ್ರಶ್ನೆ ಓದ್ಕೊಂಡ್ಬಿಟ್ರೆ ಸಾಕು, ಇದು ಫಿಕ್ಸ್ ಬರುವಂಥದ್ದು, 6 ಅಂಕಗಳಿಗೆ ಬರುತ್ತೆ. ಇದೊಂದು ಓದ್ಕೊಳ್ಳಿ. ನೋಡಿ ಇಲ್ಲಿ ಈ ಕ್ವಶನ್ ಹೆಂಗೆ ಕೇಳ್ತಾರೆ ಅಂದರೆ ನೋಡಿ, SMC scheduled issue ಅಂತ 100 ಟೋಟಲ್ TFC 100 ಕೊಟ್ಟಿರ್ತಾರೆ, Q ಕೊಟ್ಟಿರ್ತಾರೆ, ಕ್ವಾಂಟಿಟೀಸ್ ಕೊಟ್ಟಿರ್ತಾರೆ, SMC ಕೊಟ್ಟಿರ್ತಾರೆ, ನಿಮ್ಮದು ನೀವು ಮೂರನ್ನು ಕೊಟ್ಟಿರ್ತಾರೆ. ಟೋಟಲ್ ನೀವು ಕಂಡುಹಿಡಿದು TVC, TC, AVC ಮತ್ತು SAC. Okay, ಭಾಳ ಸಿಂಪಲ್ ಇದೆ. TVC ಕಂಡುಹಿಡಬೇಕಾದ್ರೆ ಸೂತ್ರ ಇದೆ, ಸಿಗ್ಮಾ SMC ಮಾಡ್ಕೊಳ್ಬೇಕು. TC ಕಂಡುಹಿಡಬೇಕಾದ್ರೆ ನೀವು ಈಸಿಯಾಗಿ TFC ಮತ್ತು TVC plus ಮಾಡಿದರೆ ನಿಮಗೆ TC ಸಿಗುತ್ತೆ. AVC ಕಂಡುಹಿಡಬೇಕಂದ್ರೆ ಈಸಿಯಾಗಿ ನೀವು TVCಗಳ TVC divide by Q ಮಾಡ್ಕೊಳ್ಬೇಕು. SAC ಅಂದರೆ TC divide by Q ಮಾಡ್ಕೊಳ್ಬೇಕು. ಇದು ನಿಮಗೆ ಅರ್ಥ ಆಗಿಲ್ಲದ್ರೆ ನನ್ನ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಪ್ರಾಬ್ಲಮ್ಸ್ ಬಿಡಿಸಿದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈಗ ಸಿಗುತ್ತೆ, ಏನು ತೊಂದರೆ ಇಲ್ಲ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ, ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಇದು ಬಂದೇ ಬರುತ್ತೆ. ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊ. ಇದೊಂದು ಪ್ರಶ್ನೆ ಬರುತ್ತೆ, ಯಾಕಂದರೆ ಇದು QD ಮತ್ತು QS just ಇದು ಒಂದು ಡೈಗ್ರಾಮ್ ತೆಗೆದುಬಿಟ್ರೆ ಸಾಕು, ಆರಾಮಾಗಿ ನೀವು ಈಸಿಯಾಗಿ ನೀವು ತೊಗೊಳ್ಬೋದು ಮಾರ್ಕ್ಸ್. ಪ್ರಶ್ನೆಗಳನ್ನು ಹೇಳ್ತೇನೆ. ಈ ಮೋಸ್ಟ್ ಇಂಪಾರ್ಟೆಂಟ್ ಇದೊಂದು the study national income is related macro economics, NNP is equal to GNP minus deflation ಅಂತ ಹೇಳ್ತೀವಿ. ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಬೈ ಡಿಡಕ್ಟಿಂಗ್ ಇದೊಂದು ಬರುತ್ತೆ, ಇದೊಂದು ಓದ್ಕೊಳ್ಳಿ, ಸ್ಟಡಿ ಮಾಡಿಕೊಳ್ಳಿ. ನೆಕ್ಸ್ಟು ತುಂಬ ಇಂಪಾರ್ಟೆಂಟ್ ಬಂದುಬಿಟ್ಟು ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೊಂದು, ಇವು ಇಷ್ಟು ಮಲ್ಟಿಪಲ್ ಚಾಯ್ಸ್ ಸ್ಟಡಿ ಮಾಡ್ಕೊಳ್ಳಿ. ಫಿಲ್ ಇನ್ the blanks ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದರೆ ಮೂರನೇದು, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ನೆಕ್ಸ್ಟು ನೆಗೆಟಿವ್ 5 ಇದು pollution is an example for ಇದೊಂದು ಬರುತ್ತೆ. ನೆಕ್ಸ್ಟ್ ಸ್ಟಾಕ್ಸ್ ಇದೊಂದು ಬರುತ್ತೆ, ತುಂಬ ಇಂಪಾರ್ಟೆಂಟ್ ಇದು. ನೆಕ್ಸ್ಟು ಪ್ರೊಡಕ್ಷನ್ ಮೆಥಡ್ ಸೆವೆಂತ್ ಒನ್ ಓದ್ಕೊಳ್ಳಿ. ಓಕೆ, ಇದು ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಬಂದುಬಿಟ್ಟು ಇವು ಮೂರು ಎಲ್ಲವೂ ಕೂಡ ಐದು ಹೊಂದಿಸಿ ಬರೀ, ಎಲ್ಲವೂ ಕೂಡ ಓದ್ಕೊಳ್ಳಿ, ಭಾಳ ಇಂಪಾರ್ಟೆಂಟ್. 1 ಮಾರ್ಕ್ಸಲ್ಲಿ ತುಂಬ important answer the following questions. Word 1 marks into what you mean by final goods and next CPI and GNP at MP ಇವು ಕೂಡ ಓದ್ಕೊಳ್ಳಿ. Next give the meaning of GDP ಇದೊಂದು ಓದ್ಕೊಳ್ಳಿ. ಆ್ಯಂಡ್ what is deflation ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ what is GDP ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ 2 ಮಾರ್ಕ್ಸಿಗೆ ಓದ್ಕೊಳ್ಳಿ. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಇದು ತುಂಬ ಮೋಸ್ಟ್ ಇಂಪಾರ್ಟೆಂಟ್ 2 ಮಾರ್ಕ್ಸಿಂದ ಎಲ್ಲ ಓದ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಇದು ಏನು ತೊಂದರೆ ಇಲ್ಲ, ಇದನ್ನು ಓದ್ಕೊಳ್ಳಿಕ್ಕೆ ಹೋಗಬೇಡಿ ನೀವು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ತುಂಬ ಇಂಪಾರ್ಟೆಂಟ್ ಇದು ಓಕೆ, ಇದು ಕೂಡ ನಿಮಗೆ 2 ಮಾರ್ಕ್ಸಿಗೆ ಕೇಳುವಂಥ ಪರಿಸ್ಥಿತಿ ಇರುತ್ತೆ. ಓಕೆ, ನೆಕ್ಸ್ಟ್ ತುಂಬ important 20 sentences explain the macro economics identities, ಇದೊಂದು ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಇದನ್ನು ಓದ್ಕೊಳ್ಳೇಬೇಕಾಗತ್ತೆ. ಇದನ್ನು ಆದಮೇಲೆ ಇದು ನೆಕ್ಸ್ಟ್ ಬರುವಂಥ ಇಂಪಾರ್ಟೆಂಟ್, ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. Suppose the GDP at MP ಇದು 3000 ಕೊಟ್ಟಿರ್ತಾರೆ ಆಲ್ರೆಡಿ. ನೀವು GDP at MC ಇವು ಇಷ್ಟು ನೀವು ಕಂಡುಹಿಡಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಆಲ್ರೆಡಿ ನಿಮಗೆ ಆನ್ಸರ್ಸ್ ಕೂಡ ಕೊಟ್ಟಿದ್ದೇನೆ, ಈ ರೀತಿ ಆನ್ಸರ್ ಇದೆ. ಓಕೆ, ನೆಕ್ಸ್ಟ್ ಇದೊಂದು ಇಂಪಾರ್ಟೆಂಟ್. ನೆಕ್ಸ್ಟ್ ಇದೇ ಮೆಥಡಲ್ಲಿ ಇದೊಂದು ಪ್ರಶ್ನೆ, ಎರಡರಲ್ಲಿ ಒಂದು ಕೇಳ್ತಾರೆ, ಇದು ತುಂಬ ಇಂಪಾರ್ಟೆಂಟ್ ಆನ್ಸರ್ಸ್ ಕೂಡ ಇಲ್ಲಿ ಕೊಟ್ಟಿದ್ದೇನೆ ಆಲ್ರೆಡಿ. ಓಕೆ, ಸೂತ್ರ ಇದೆ, ಸೂತ್ರವು ಕೂಡ ಚೆನ್ನಾಗಿ ಭಯಪಟ್ಟು ಹಾಕ್ರಿ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕಾರ್ಯಭಾರ, last one the assignment and project oriented questions, ಇದು 5 ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ. Wheat, flour and bread and retail shop, totally answers already I given here. Okay, most important ಪ್ರಶ್ನೆಗಳು ಇಷ್ಟು ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಮನಿ ಆ್ಯಂಡ್ ಬ್ಯಾಂಕಿಂಗ್ ಒಳಗಡೆ most important this one also and first one and RBI is established in the year, ಇದೊಂದು ಪ್ರಶ್ನೆ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಆ್ಯಂಡ್ ಅನದರ್ ಇಂಪಾರ್ಟೆಂಟ್ ಪ್ರಶ್ನೆ this one. Okay, next most important ಇವೆಲ್ಲ ಫಿಲ್ ಇನ್ the blanks ಹೊಂದಿಸಿ ಬರೆಯಲು ಓದ್ಕೊಳ್ಳಿ, ಎಲ್ಲವೂ ಕೂಡ ಇಂಪಾರ್ಟೆಂಟ್. ಇನ್ನೊಂದು ನಿಮಗೆ ಲಾಂಗ್ ಆನ್ಸರ್ಸಲ್ಲಿ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಯಾವ್ದು ಬರುತ್ತೆ ಅನ್ನೋದು ಹೇಳ್ಬಿಡ್ತೇನೆ. ಇಷ್ಟು ಓದ್ಕೊಂಡ್ರೆ ಸಾಕು, ಆರಾಮಾಗಿ ನೀವು 60 ಮಾರ್ಕ್ಸ್ ಮೇಲೆ ಆರಾಮಾಗಿ ತೊಗೊಳ್ಬೋದು ಅಂತ ನನ್ನ ಅನಿಸಿಕೆ. ಅನಿಸಿಕೆ ಎಲ್ಲ ಎನಿ ಟೈಮ್ ನಾನು ಹೇಳ್ತಾ ಬಂದಿದ್ದೆ. Explain the functions of the money ಅಂದರೆ ಹಣದ ಕಾರ್ಯಗಳನ್ನು, RBIನ ಕಾರ್ಯಗಳನ್ನು ಇಷ್ಟು ಓದಿದರೆ ಸಾಕು, ನೀವು ಆರಾಮಾಗಿ ನೀವೇನು ಮಾಡ್ಬೋದು, ಈಸಿಯಾಗಿ 60 ಮೇಲೆ ತೊಗೊಳ್ಬೋದು. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you. ನಿಮ್ಮ ಬೋರ್ಡ್ ಪರೀಕ್ಷೆಗೆ, ನಿಮ್ಮ ಒಂದು ಪ್ರಿಪರೇಟರಿಗೆ ತುಂಬ ಯೂಸ್ ಆಗುವಂಥ ಒಂದು.